ಕಲ್ಪನೆ ಖಂಡಿತ ಇರಲಿಲ್ಲ.
ನನಗೂ ಹಾಗೆ, ನೀವು ಇಷ್ಟೊತ್ತು ಇಲ್ಲಿ ಬರ್ತೀರಿ ಅಂತ ಕಲ್ಪನೆ ಇರಲಿಲ್ಲ.
ಇಲ್ಲ, ನೀನು ಹೀಗೆ ಸಿಕ್ತಿ ಅನ್ನೋ ಕಲ್ಪನೆ ನನಗೂ ಇರಲಿಲ್ಲ.
ನೀವು ಹೀಗೆ ಬರ್ತೀರಿ ಅಂತ ನಾನು ತಿಳ್ಕೊಂಡು ಇರಲಿಲ್ಲ.
ನಾ ಮನಸ್ಸು ಮಾಡಿ ಹೇಗೆ ಹೇಗೆ ಬರುವ ಸಾಮರ್ಥ್ಯ ಉಂಟು ಎನ್ನುವುದು ನಿನಗೆ ಗೊತ್ತಿಲ್ಲ ಅಷ್ಟೇ.
ನೀವು ಇಲ್ಲಿಯೇ ಇರಬೇಕು ಅಂತ ನನ್ನ ಆಸೆ.
ಇದು ನಿನ್ನೂರು ಅಂತ ತಿಳ್ಕೊಂಡಿದ್ದೇನೆ, ನಿನ್ನೂರಲ್ಲಿ ನಾನು ಇರ್ಬೇಕಾ?
ಹೌದು, ನಮ್ಮೂರಿಗೆ ಯಾರೇ ಬಂದ್ರು ಅವರು ನಮ್ಮವರು ಅಂತ ತಿಳ್ಕೊಳ್ಳುವ ಮನಸ್ಥಿತಿ ನಮ್ಮದು.
ಇರ್ತೇನಪ್ಪ, ನನಗೇನು ಅಭ್ಯಂತರ ಇಲ್ಲ. ನಾ ನಿಮ್ಮೂರಲ್ಲಿದ್ರೆ ನಮ್ಮೂರಿಗೆ ನೀನು ಹೋಗ್ತೀಯಾ?
ಯಾಕೆ ಅಲ್ಲಿ ಅಷ್ಟು ಕಡಿಮೆ ಇದ್ದಾರ ಜನ?
ಕಡಿಮೆ ಇಲ್ಲ ಅಂತಲ್ಲ, ಎಷ್ಟೇ ಹೆಚ್ಚಿದ್ರು ನಾನಿದ್ದಾಗ ಆಗುದಿಲ್ಲ, ಅದಕ್ಕೆ.
ಹೌದಾ?
ಖಂಡಿತ ಹೌದು.
ನೀವು ಯಾಕೆ ಇಷ್ಟು ಬೇಗ ಎದ್ದದ್ದು?
ನೀನ್ ಯಾಕಿಷ್ಟು ಬೇಗ ಕುಣಿತ ಮುಗಿಸಿದ್ದು?
ನಾನು ನೀವು ಹೇಳಿ ಅಂತಲೇ ಕುಣಿತ ಮುಗಿಸಿದೆ.
ಭಯಂಕರ ಕುಣಿತ, ಎಷ್ಟು ಹಾಯಾಗಿ ಮಲಗಿದೆ ಗೊತ್ತಾ?
ಬಹುಶಃ ನಿಮ್ಮ ಎದೆ ಮೇಲೆ ಕುಣಿದಾಗಾಯ್ತು ಏನು, ಭಯಂಕರ ಅಂತ ಹೇಳಿದ್ರಲ್ಲ, ಹೆದರಿಕೆ ಆಯ್ತು.
ಅಲ್ಲ, ಎಚ್ಚರ ಇದ್ರೆ ಖಂಡಿತ ನೀನು ಕುಣಿಯುವಾಗೆಲ್ಲ ದೂರ ಹೋಗಿ ಮಲಗ್ತಿದ್ದೆ ನಾನು. ಕುಣಿತು ಕುಣಿಯುತ್ತಾ ಮೈ ಮರೆಯುತ್ತಾ ಮತ್ತೆ ನನ್ನ ಎದೆ ಮೇಲೆ ಕಾಲಿಟ್ರೆ ಮತ್ತೆ ನಾ ಯಾರಂತ ನಿನ್ನಲ್ಲಿ ಕೇಳಲಿಕ್ಕೂ ನನಗೆ ವಿಳಾಸ ಇರ್ತಾ ಇರ್ಲಿಲ್ಲ.
ಕೈಕಾಲು ಉದ್ದ ಇರ್ಬೋದು, ಆದ್ರೆ ಇನ್ನೊಬ್ರು ಎದೆ ಮೇಲೆ ಕಾಲು ಹಾಕೋಷ್ಟು ಉದ್ದ ಇಲ್ಲ.
ಯಾರಿಗ್ ಗೊತ್ತು, ಅನುಭವ ವೇದ್ಯವಾಗ್ಲಿಲ್ಲಲ್ಲ ನನಗೆ
ಹೆಣ್ಣಾದವಳು ಹಾಗೆ ಇನ್ನೊಬ್ರು ಎದೆ ಮೇಲೆ ಕಾಲು ಹಾಕ್ಲೂಬಾರ್ದು.
ಅಂತ ಹೆಣ್ಣಾದ್ರೂ ಹೇಳ್ತಾಳಂತ ಸ್ವಲ್ಪ ಆಲೋಚನೆ ಮಾಡ್ಬೇಕು.
ಯಾಕೆ ಅನುಮಾನವಾ? ಅಲ್ಲ, ಈ ಹಿಂದೆ ಯಾರಾದ್ರೂ ಎದೆ ಮೇಲೆ ಕಾಲು ಹಾಕಿದ್ದಾರ?
ಇಲ್ಲಪ್ಪ, ಹಾಗೆಲ್ಲ ಎದೆ ಮೇಲೆ ಕಾಲು ಹಾಕುವಂತ ಪ್ರಸಂಗಕ್ಕೆ ನಾವು ಮಾಡ್ಕೊಳ್ಳಿಲ್ಲ, ಮುಂದೆ ಮಾಡಿಸಿಕೊಳ್ಳುವುದಿಲ್ಲ.
ಎದೆ ಮೇಲೆ ಕಾಲು ಹಾಕಬಾರ್ದು, ಅವರ ಮನಸ್ಸಿನಲ್ಲಿ ಇರುವುದಕ್ಕೊಂದು ಸ್ಥಳ ಕೇಳಬೇಕಷ್ಟೆ, ಅದು ಶಾಶ್ವತವಾಗಿ ಉಳಿಯುವಂಥದ್ದು.
ಹಾಗೆ ಹಾಗೆ
ಏನು
ಎಲ್ಲಿ ಹೋದ್ಲವಳು?
ಯಾರು
ಪಾಪ, ಎಲ್ಲಿ ಹೋದ್ಲು? ಅಯ್ಯೋ, ಎಲ್ಲಿ ಹೋದ್ಲು?
ಯಾರು? ನಾನು ಬರುವಾಗ ಈ ಕೋಣೆಯಲ್ಲಿ ಯಾರು ಇರಲಿಲ್ಲ, ಮತ್ತೊಬ್ಳು ಯಾರು? ಏನು ನನ್ನ ಕಣ್ಣಿಗೆ ಕಾಣದ ಹೆಣ್ಣು ಯಾರು?
ನೀನು ಬಂದ ಮೇಲೆ ಅವಳು ಎದ್ದೋದ್ಲು.
ಹೌದಾ?
ಅವಳೊಟ್ಟಿಗೆ ಎಷ್ಟು ಹಾಯಾಗಿ ಮಲಗಿದ್ದೆ ಗೊತ್ತಾ?
ನಾನು ತಿಳಿದದ್ದು ಈ ಕೋಣೆಯಲ್ಲಿ ನೀವೊಬ್ಬರೇ ಅಂತ.
ಆಹಾ, ನನ್ನೊಟ್ಟಿಗೆ ಮತ್ತೊಬ್ಳು ಇದ್ಲು. ನೀನು ಏನಂತ ಕುಣ್ದಿ, ನಾನು ಏನಂತ ಹಾಡಿದೆ, ಮೇಲ್ತಿ ಹೊರಟೆ ಬಿಟ್ಟು.
ಅವಳು ಕಣ್ಣಿಗೆ ಕಾಣಿಸುವುದಿಲ್ಲ.
ಆಹಾ, ನಿನ್ನ ಅಪ್ಪನೊಟ್ಟಿಗೂ ಇರ್ತಾಳೆ, ನಿನಗೆ ಅಣ್ಣ ಇದ್ರೆ ಅಣ್ಣನೊಟ್ಟಿಗೂ ಇರ್ತಾಳೆ, ನಿನಗೆ ತಮ್ಮ ಇದ್ರೆ ತಮ್ಮನೊಟ್ಟಿಗೂ ಇರ್ತಾಳೆ, ಬೇಡ ನಿನ್ನೊಟ್ಟಿಗೆ ಇರ್ತಾಳೆ.
ಯಾರವರು?
ನಿದ್ರಾಂಗನೆ
ಓ, ನಿದ್ರಾದೇವಿ.
ಅವಳ ತೋಟಕ್ಕೆಲೆ ಹಾಯಾಗಿ ಮಲಗಿದವ ನಾನು.
ಸರಿ.
ನಿನ್ನ ಗಾನ ನಾಟ್ಯಕ್ಕೆ ಮೈ ಮುರಿದು ಕಣ್ಣು ಬಿಟ್ಟು ನೋಡ್ತೇನೆ. ಯಾರೇ ಪರಿಮಳದ ಪುತ್ತಳಿಯು ಚೆಲುವಿನ ಕಡವಿನರಕವ ಮಿತಪುರುಷರ ಪುಣ್ಯಫಲವು ಕಾಮುಕರ ಭಾಗ್ಯದ ಕಲ್ಪತರುವ ಸ್ವರನ ಹೃದಯ ಧ್ವಜದ ಮನ್ಮಥ ಶಾಸ್ತ್ರದ ಮೂಲ ಮಂತ್ರವ ಎಂಬಂತೆ ಶೋಭಿಸ್ತಾ ಇದ್ದೀಯ. ಎಷ್ಟು ಚಂದ ನೀನು, ಎಷ್ಟು ಅಂದ.
ನನಗೆ ಇಷ್ಟವರೆಗೆ ನಾನು ಚಂದ ಅಂತ ಗೊತ್ತೇ ಇರಲಿಲ್ಲ.
ಕೆಲವೊಮ್ಮೆ ಹಾಗೆ,
ನೀವಿಷ್ಟು ಹೊಗಳಿದ ಮೇಲೆ ನಾನು ಚಂದ ಅಂತ ಅನ್ನಿಸ್ತು.
ಕೆಲವು ಹಾಗೆ, ಕೆಲವೆಲ್ಲ ಹಾಗೆ ಅಲ್ಲ.
ಏನು ಅದು ಹಾಗೆ.
ನೀ ಹೆಚ್ಚಿಗೆ ಮಾತಾಡ್ತೀಯ ಪುಣ್ಯಾತ್ಮ. ಹೌದಾ, ಇನ್ನು ಸ್ವಲ್ಪ ಕಡಿಮೆ ಮಾತಾಡ್ದಾಗಿತ್ತು ಅಂತ ಹೇಳುವ ನಾಲ್ಕು ಹೆಚ್ಚಿಗೆ ಮಾತಾಡುದು.
ಹೆಣ್ಣಿನ ಸೌಂದರ್ಯ ಸಾರ್ಥಕ್ಕೆ ಕಾಣಬೇಕು ಅಂತಾದ್ರೆ ವ್ಯಕ್ತಿಯೋರ್ವನು ಆಸ್ವಾದಿಸಬೇಕು, ಅನುಭವಿಸುವುದಕ್ಕೆ ಹೋಗ್ಬಾರ್ದು.
ಆದ್ರೆ ಖಂಡಿತ ಹೌದು, ಖಂಡಿತ ಇಲ್ಲ.
ಸೌಂದರ್ಯವನ್ನು ಆಸ್ವಾದಿಸುವುದಕ್ಕೆ ಹಲವು ವಿಭಾಗ ಉಂಟು. ಮಾದಕ ಸೌಂದರ್ಯ ಬೇರೆ, ಆರಾಧಕ ಸೌಂದರ್ಯ ಬೇರೆ. ನಾನು ಆರಾಧಕ ಸೌಂದರ್ಯ ನಿನ್ನನ್ನು ಕಂಡವ.
ಸಂತೋಷ.
ಭುವನ ಮೋಹಿನಿಯ ದೇವಕನ್ಯೆಯ, ಯಾಕೆ ಇಲ್ಲಿ ಬಂದೆ? ಹೋಗುವುದೆಲ್ಲಿ ಮುಂದೆ? ನಿನ್ನ ಅಪ್ಪ ಯಾರು? ಅಮ್ಮ ಯಾರು? ನಿನ್ನ ಹೆಸರೇನು? ಈ ನಾಡಿನ ನಿನಗೆ ಇರುವ ಗಂಟು ನಂಟು ಅದ್ಯಾ?
ನನ್ನ ಹೆಸರು.